ಸಮಸ್ತ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಿಗ್ ಬಾಸ್ ಮನೆ ಮಾತುಕತೆ ನಿಮ್ಮ ಜೊತೆ. ಹೇಗಿತ್ತು ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ? ನಿನ್ನೆ ಎಪಿಸೋಡ್ ನೋಡಿದ್ರ? ಏನನ್ನಿಸ್ತು ನಿನ್ನೆ ಎಪಿಸೋಡ್ ನೋಡಿ? ನಿನ್ನೆ ಎಪಿಸೋಡಲ್ಲಿ ಕಿಚ್ಚನ ಊಟ ಭೋಜನ ಬಿಗ್ ಬಾಸ್ ಮನೆ ಒಳಗಡೆ ಎಲ್ರಿಗೂ ಸಂಭ್ರಮ. ಅದು ಪ್ರತಿ ಸಲನೂ ನಡೀತಲ್ವ? ಒಳ್ಳೆ ಊಟನ ಅವ್ರವ್ರಿಗೆ ಬೇಕಾಗಿರೋ ಊಟನ ಕಳಿಸ್ತಾರೆ ಸುದೀಪ್ ಅವರು. ಯಾಕೆಂದರೆ ಸುದೀಪ್ ಅವ್ರಿಗೆ ಕೂಡ ಅಡುಗೆ ಅಂದರೆ ಇಷ್ಟನೇ ಅಲ್ವಾ? ಲಾಸ್ಟ್ ಎಲ್ಲ ಎಪಿಸೋಡಲ್ಲಿ ಅವರೇ ಬಂದು ಅಡುಗೆ ಮಾಡ್ತಾಯಿದ್ರು ಮನೆ ಒಳಗಡೆನೆ ಬಂದುಬಿಟ್ಟು. ಈ ಸಲ ಫುಡ್ಡನ್ನ ಕಳಿಸಿದ್ದಾರೆ, ಲಾಸ್ಟ್ ಇಯರಿಂದ ಕಳಿಸ್ತಾ ಇದ್ದಾರೆ ಒಳಗಡೆ ಫುಡ್ಡನ್ನು. ಖುಷಿಯಾಗುತ್ತೆ ನೋಡಿದ್ರೆ. ಅದರಲ್ಲೂ ಒಂದು ಪ್ರೀತಿ ತುಂಬಿರುತ್ತಲ್ಲ, ಅದು ಬಿಗ್ ಬಾಸ್ ಮನೆ ಒಳಗಡೆ ಇರೋರು ಎಂಜಾಯ್ ಮಾಡ್ತಾರೆ ಅದನ್ನು. ನಮಗೂ ನೋಡಿದ್ರೂ ಖುಷಿ ಆಗುತ್ತಲ್ವ ಅದ್ರ ಬಗ್ಗೆ. ಏನನ್ನಿಸ್ತು? ಬೈದ್ರೂ ಅಮ್ಮ ಬೈದ್ರೂ ಊಟ ಕಳಿಸ್ತಾರೆ. ಊಟ ಮಾಡದೆ ಮಕ್ಕಳು ಊಟ ಮಾಡದೆ ಮಲಗಿದ್ರೆ ಬೈತಾರಲ್ವ, ಆ ಥರ ಸುದೀಪ್ ಅವರು ಬೈದ್ಬಿಟ್ಟು ಎಲ್ಲರನ್ನೂ ಊಟ ಕಳಿಸಿದ್ದಾರೆ ಎಲ್ರಿಗೂ. ನಾವು ಬೈದಿದ್ದೀವಿ ಸುದೀಪ್ ಅವರಿಗೆ, ಬೈದೇ ಬಿಡ್ತೀವಾ? ಏನಾರು ರಕ್ಷಿತಾ ಇನ್ನೂ ಏನಾರು ಡಲ್ ಏನಾರು ಆಗಲಿ, ಆವಾಗ ಇನ್ನೂ ಬೈತೀವಿ. ಇರೋ ವಿಚಾರ ನಾವು ಹೇಳ್ತೀವಲ್ವಾ? ನೋಡೋಣ ನೀವು ಯಾವ ಉದ್ದೇಶದಿಂದ ಹೇಳಿದಿರಿ, ಏನು ಕತೆ ಅಂತ. ನಿನ್ನೆ ಧ್ರುವಂತವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಹೋಗಲೇಬೇಕು ಎಲ್ಲರೂ, ಒಬ್ಬೊಬ್ಬರಾಗಿ ಹೋಗಲೇಬೇಕಲ್ವ ಹೊರಗಡೆ. ಎಷ್ಟೆಷ್ಟು ದಿವಸ ಬಿಗ್ ಬಾಸ್ ಮನೆಯಲ್ಲಿ ಅನ್ನ ನೀರಿನ ಋಣ ಇರುತ್ತೋ ಅಷ್ಟು ದಿವಸ ಮಾತ್ರ ಎಲ್ಲರೂ ಇರೋಕ್ಕಾಗತ್ತೆ. ಕೆಲವರು ಬಂದು ವಾರದಲ್ಲೇ ಹೋಗ್ತಾರೆ, ಕೆಲವೊಬ್ಬರು ಲಾಸ್ಟ್ವರೆಗೂ ಬಂದಿದ್ದಾರೆ. ಇನ್ನು ಕೆಲವೊಬ್ಬರಿಗೆ ಪೂರ್ತಿ ಬಿಗ್ ಬಾಸಿನ ಒಂದು ಋಣ ಇರೋದ್ರಿಂದ ಬಿಗ್ ಬಾಸಲ್ಲಿ ಬಿಗ್ ಬಾಸನ್ನು ಗೆದ್ದು ಆ ಕಿರೀಟನ ಹಿಡಿದು ಹೊರಗಡೆ ಬರೋದು ಯಾರು ಅಂತ ಇನ್ನೇನು 4 ದಿವಸದಲ್ಲಿ ಗೊತ್ತಾಗ್ಬಿಡುತ್ತೆ. ಯಾರು ಬರ್ತಾರೆ ನಿಮ್ಮ ಪ್ರಕಾರ? ಯಾರು ಬಹುದು ಕಾಮೆಂಟ್ ಮಾಡಿ, ಯಾರು ಗೆಲ್ಲಬೇಕು ಕಾಮೆಂಟ್ ಮಾಡಿ. ಈ ವ್ಯಕ್ತಿತ್ವಗಳ ಆಟಗಳಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ವ್ಯಕ್ತಿತ್ವನೂ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ನಾವು ಫಾಲೋ ಆಗೋದು ನಮಗೆ ಇಷ್ಟವಾಗೋ ವ್ಯಕ್ತಿತ್ವನ ನಾವು ಫಾಲೋ ಆಗ್ತಾ ಇರ್ತೀವಿ. ನಮಗಿಷ್ಟ ಆಗಿರೋ ವ್ಯಕ್ತಿತ್ವ ಗೆಲ್ಲಬೇಕು ಅಂತ ಯೋಚನೆ ಮಾಡ್ತೀವಿ. ಬಿಗ್ ಬಾಸಲ್ಲಿ ಗೇಮ್ಗಳನ್ನು ನಾವು ಲೆಕ್ಕಕ್ಕೆ ತಗೊಳ್ಳಲ್ಲ. ಗೇಮಲ್ಲಿ ಆಟ ಆಡುವಾಗ ಅವರು ತೋರಿಸೋ ಕೆಲವೊಂದು ರೀತಿಯನ್ನು ಕೂಡ ಲೆಕ್ಕಕ್ಕೆ ತಗೊಳ್ತೀವಿ. ಎಷ್ಟೇ ಗೇಮ್ ಗೆದ್ರೂ ವ್ಯಕ್ತಿತ್ವ ನಿಂದು ಸಣ್ಣ ವ್ಯಕ್ತಿತ್ವ, ಗೊತ್ತಾಗದೇ ಇರೋ, ಯಾರಿಗೂ ಗೊತ್ತಾಗದೇ ಇರೋ ಥರ ನಡ್ಕೊಳ್ಳೋ ರೀತಿ ಅದನ್ನೆಲ್ಲ ನಾವು ಕೂಡ ಅಬ್ಸರ್ವ್ ಮಾಡ್ತೀವಿ. ಯಾಕೆ ಈ ವಿಚಾರ ಹೇಳ್ತಿದ್ದೀನಿ ಅಂದರೆ, ನಿನ್ನೆ ರಕ್ಷಿತಾ ಫಸ್ಟ್ ಸೇವ್ ಆಗಿ ಒಳಗಡೆ ಬಂದಾಗ ನನಗೆ ಅನಿಸಿರೋದು, ನೀವು ನೋಡಿ ಒಂದ್ಸಲ ಬೇಕು ಅಂದರೆ ಬಿಗ್ ಬಾಸ್ ಎಪಿಸೋಡನ್ನು, ನನಗೆ ಧನುಷ್ ಅವರು ನಡ್ಕೊಂಡ ರೀತಿ ಸ್ವಲ್ಪ ಏನೋ ಒಂಥರ ಅನ್ನಿಸ್ತು. ಮುಖಭಾವನೆನ ಅಬ್ಸರ್ವ್ ಮಾಡಿ.
ರಕ್ಷಿತಾ ಒಳಗಡೆ ಬಂದ್ಬಿಟ್ಟು ನಾನು ಸೇವ್ ಆದೆ ಅಂತ ಹೇಳಿದ ತಕ್ಷಣವೇ ಕೈ ಈ ಥರ thanks ಕೊಡೋ ಥರ ಮಾಡಿ ಮುಖದಲ್ಲಿ ಹಲ್ಲನ್ನು ಈ ಅಂತಾರೆ. ಅದು ನೋಡಿ ನಿಜಾನ ಇಲ್ಲ ಅಂತ, ಇಲ್ಲ ನನಗೆ ಮಾತ್ರ ಹಾಗೆ ಅನ್ನಿಸ್ತಾ ಏನು ಕತೆ ಅಂತ ನೋಡಿ. ನಿಮಗೂ ಅನಿಸಿದ್ರೆ ಕಾಮೆಂಟ್ ಮಾಡಿ. ಮನುಷ್ಯನಿಗೆ ಹೊಟ್ಟೆ ಕಿಚ್ಚು ಅನ್ನೋದು ಅಲ್ಲಿ ಕಾಣಿಸುತ್ತೆ ಮುಖದಲ್ಲಿ. ನಮಗೆ ಕಾಣಿಸಿದೆ, ನನಗೆ ಕಾಣಿಸಿದೆ, ನಿನ್ನೆ ನೋಡಿದೆ ನಾನು. ಆದರೂ ಡೌಟ್ ಬಂತು, ಇವತ್ತು ಬೆಳಗ್ಗೆ ಮತ್ತೆ ನೋಡಿದ್ದೀನಿ. ಹೇಳ್ಬೇಕಾದ್ರೆ ಮುಂಚೆ ನೋಡಬೇಕಲ್ವ, ಅದಕ್ಕೆ ನಮ್ಮ ಮನೆಯವ್ರಿಗೆ ಕೂಡ ತೋರಿಸಿದೆ, ನೋಡಿ ಯಾವ ಥರ ಮಾಡ್ತಾ ಇದ್ದಾನೆ ಅಂತ. ಖುಷಿ ಕಾಣಿಸಿಲ್ಲ ಅವನ ಮನಸ್ಸಲ್ಲಿ, ಕಾಣಿಸಲ್ಲ ಬಿಡಿ, ಎಲ್ರನ್ನೂ ಹೋಗಲಿ ನಾನೊಬ್ಬನೇ ಇರಬೇಕು ಅಂತ ಇವತ್ತಿನೆಲ್ಲ ಇದ್ದಾನೆ ಅವನೀಗ ಧನು. ಅದೇ ರಕ್ಷಿತ ಆಗಿದ್ರೆ ಅದನ್ನು ಝೂಮ್ ಮಾಡಿ ತೋರಿಸಿ ಸುದೀಪ್ ಅವರು ಮರ್ಯಾದೆ ತೆಗಿತಿದ್ರು ಗ್ಯಾರಂಟಿ. ಈಗ ಈ ವಾರ ಇಲ್ಲ ಅಲ್ವಾ? ಏನು ನಾನೇ ಉಳ್ಕೋಬೇಕು ಅಂದರೆ ಚಪ್ಪಾಳೆ ಹೊಡೆದ್ರಲ್ಲ, ಈ ಥರ ಮುಖ ಭಾವನೆಯಲ್ಲಿ ತೋರಿಸೋರಿಗೆ ಏನೂ ಉತ್ತರ ಇಲ್ವಾ? ಇನ್ನು ಎಲ್ಲರೂ ಒಬ್ಬೊಬ್ಬರಾಗಿ ಸೇವ್ ಆಗಿದ್ದಾರೆ. ಯಾರ್ಯಾರು ಇವಾಗಿರೋದು? ರಘು ಅವರು, ಗಿಲ್ಲಿ, ಕಾವ್ಯ, ರಕ್ಷಿತಾ, ಧನು, ಅಶ್ವಿನಿ, ಈ 6 ಜನ ಬಿಗ್ ಬಾಸ್ ಮನೆ ಒಳಗಡೆ ಟಾಪ್ 6 ಆಗಿ ಸೆಲೆಕ್ಟ್ ಆಗಿದ್ದಾರೆ. ಅಂತೂ ಬಿಗ್ ಬಾಸ್ ಲಾಸ್ಟ್ ಒಂದು ಹಂತಕ್ಕೆ ತಲುಪಿದೆ. ಏನೇನೋ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ನಡೆದು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂಥದ್ದೆಲ್ಲ ನಡೆದ್ಬಿಟ್ಟು 6 ಜನನ್ನ ಬಿಗ್ ಬಾಸ್ ಸೆಲೆಕ್ಟ್ ಮಾಡಿದ್ದಾರೆ. ಈ 6 ಜನರಲ್ಲಿ ಟಾಪ್ 3 ಯಾರಾಗ್ಬೋದು, ಟಾಪ್ 2, 1 ಯಾರ ಕೈ ಸೇರ್ಬೋದು ಬಿಗ್ ಬಾಸಿನ ಒಂದು ಕಿರೀಟ ಟ್ರೋಫಿ, ಬಿಗ್ ಬಾಸ್ ಟ್ರೋಫಿ ಯಾರಿಗೆ ಸಿಗ್ಬೋದು? ವ್ಯಕ್ತಿತ್ವಗಳ ಆಟ, ವ್ಯಕ್ತಿತ್ವಗಳ ಆಟ ಯಾರಿಗೆ ಸಿಗ್ಬೋದು ಇದು? ವ್ಯಕ್ತಿತ್ವಗಳ ಆಟ ಅಂದಾಗ ನಂಗೆ ನಿನ್ನೆ ಒಂದು ವ್ಯಕ್ತಿತ್ವನ ನಾನು ನೋಡಿರೋದು ಬಿಗ್ ಬಾಸ್ ಮನೆ ಒಳಗಡೆ. ವಿಶ್, ನಿಮಗೆ ಏನಾದರೂ ವಿಶ್ ಇದ್ದರೆ ತೀರಿಸ್ತೀವಿ ನಾವು, ಕೈ ಆದರೆ ಅದನ್ನು ತೀರಿಸ್ತೀವಿ, ಬರೆದು ಕೊಡಿ ಅಂತ ಬಿಗ್ ಬಾಸ್ ಇದು ಮಾಡಿದ್ರಲ್ವ, ಅದರೊಳಗಡೆ ಒಬ್ಬೊಬ್ಬರು ಒಂದೊಂದು ಥರ ವಿಶ್ ಮಾಡಿದರು. ಅದರೊಳಗೆ ಗಿಲ್ಲಿ ಊಟ ಬೇಕು ಅಂತ, ಅವ್ರಿಗೆ ಇಷ್ಟ ಆಗಿದ್ದ ಊಟ ಬೇಕು ಅಂತ, ಸ್ವಿಮ್ಮಿಂಗ್ ಪೂಲಲ್ಲಿ ರಘು ಅವ್ರ ಮಗನ ಜೊತೆ ಸ್ವಿಮ್ ಮಾಡಬೇಕು ಅಂತ, ಈ ಥರ ಎಲ್ಲ ಆಸೆಗಳನ್ನು ಬರೆದು ಹಾಕಿದ್ದಾರೆ. ಆದರೆ ನಂಗೆ ಅದರೊಳಗಡೆ ಇಷ್ಟ ಆಗಿರೋದು ಅಂದರೆ ಅತಿ ಹೆಚ್ಚು ಇಷ್ಟ ಆಗಿದ್ದು, ಹೆಚ್ಚು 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 ಇಷ್ಟ ಆಗಿರೋದು ರಕ್ಷಿತಾ ಮಾಡಿರೋ ವಿಶ್.
ರಕ್ಷಿತಾ ಏನಂದರೆ ಇಲ್ಲಿ ಏನು ಅನ್ಸುತ್ತಾ ಅಲ್ಲಿ ಅದನ್ನು ಆ ಟೈಮಲ್ಲಿ ಏನು ಅನ್ಸುತ್ತಾ ಅದನ್ನೇ ಮಾಡ್ತಾ ಇರೋದು ರಕ್ಷಿತಾ. ಯಾವುದೇ ಪ್ಲಾನ್ ಇರಲ್ಲ, ಯಾವುದೇ ಇದೇ ಥರ ಮಾಡಬೇಕು ಹಾಗೆ ಹೀಗೆ ಅಂತ ಏನೂ ಇರಲ್ಲ. ರಕ್ಷಿತನ ಮನಸ್ಸಲ್ಲಿ ಮೀನುಗಾರರನ್ನ ಕರೆಸ್ಬೇಕು, ಹುಲಿ ಕುಣಿತ ಅವ್ರನ್ನ ಕರೆಸ್ಬೇಕು ಒಳಗಡೆ, ಆ ಥರ ಆಲೋಚನೆಗಳು ಯಾರಿಗಾರು ಬಂದಿದೆ ಇಷ್ಟರ ಇದ್ರೊಳಗಡೆ? ತಾನು ಎಲ್ಲಿ ಹೋಗಿ ಎಂಟರ್ಟೈನ್ಮೆಂಟ್ ತಗೊಂಬಂದಿದ್ದಾಳ ಅಂಥವ್ರನ್ನ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಕರೆಸ್ಬೇಕು ಅಂತ ಯೋಚನೆ ಮಾಡ್ತಾ ಇದೆ ಆ ಒಂದು 23-24 ವರ್ಷದ ಒಂದು ಹುಡುಗಿಯ ಮನಸ್ಸಲ್ಲಿ ಅಂತ ಯೋಚನೆ ಮಾಡಿದ್ರೆ ನೋಡಿ, ಸಮಾಜಕ್ಕೆ ಇದು ಒಳ್ಳೇದಾ ಕೆಟ್ಟದ್ದ? ಸಮಾಜದ ಬಗ್ಗೆ ಯೋಚನೆ ಮಾಡೋರು ಈಗಿನ ಕಾಲದಲ್ಲಿ ಯಾರು ಇರ್ತಾರೆ? ಯಾರು ನೋಡಿದ್ರು ತನ್ನ ಸ್ವಾರ್ಥನೇ ನೋಡ್ತಾ ಇರ್ತಾರೆ, ಅದು ಆ ವಯಸ್ಸಲ್ಲಿ ಇನ್ನೂ. ಅಂಥದ್ರಲ್ಲಿ ರಕ್ಷಿತಾ ಸಮಾಜದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳೆ ಅಂದರೆ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ವ್ಯಕ್ತಿತ್ವ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಮುಂದೇನಾಗುತ್ತೋ ಹಿಂದೇನ ಇದೆಯೋ ನಾನು ಹೇಳಲ್ಲ. ರಕ್ಷಿತಾ ಹಿಂದೆ ಹೇಗಿದ್ಲೋ ಮುಂದೆ ಹೇಗಿರ್ತಾಳೋ ಅದ್ರ ಬಗ್ಗೆ ನಾವು ಮಾತಾಡಲ್ಲ, ಅದು ನಮ್ಮ ಕೈಯಲ್ಲಿ ಇಲ್ಲ. ಆದರೆ 100 ದಿವಸದ ಬಿಗ್ ಬಾಸ್ ಮನೆ ಒಳಗಡೆ ರಕ್ಷಿತಾ ಇರೋ ರೀತಿ ನೋಡಿದ್ರೆ ಮುಂದೆ ಸಮಾಜಕ್ಕೆ ಒಂದು ಒಳ್ಳೆ ಪ್ರತಿಭೆನ ನಾವು ಕೊಟ್ಟಾಗೆ ಆಗುತ್ತೆ, ವೋಟ್ ಮಾಡಿ ಸೆಲೆಕ್ಟ್ ಮಾಡಿ ರಕ್ಷಿತನ ಗೆಲ್ಸಿದ್ರೆ. ಯಾಕೆಂದರೆ ಗಿಲ್ಲಿ ಗಿಲ್ಲಿ ಎಲ್ಲರೂ ಗಿಲ್ಲಿ ಅಂತ ಹೇಳ್ತಾ ಇದ್ದಾರೆ. ಗಿಲ್ಲಿ ಗೆಲ್ಲೋದ್ರಲ್ಲೂ ಏನು ತಪ್ಪೇನಿಲ್ಲ, ಆದರೆ ಗಿಲ್ಲಿ ಕಾಮಿಡಿಯಿಂದ ಗಿಲ್ಲಿ ತನ್ನ ಹೆಸರನ್ನ ಗಟ್ಟಿ ಮಾಡಿಕೊಂಡು ಒಳಗಡೆ ಬಂದಿರೋದು. ಗಿಲ್ಲಿ ಗಿಲ್ಲಿ ಕಾಮಿಡಿ ಎಲ್ರಿಗೂ ಇಷ್ಟ ಆಗುತ್ತೆ, ಯಾಕೆಂದರೆ ಕಾಮಿಡಿ ಮನೇಲಿ ಬೇಕೇ ಬೇಕು. ಆದರೆ ವ್ಯಕ್ತಿತ್ವಗಳ ಆಟ ಅಂತ ಬಂದಾಗ ರಕ್ಷಿತಾ ಎಲ್ಲರನ್ನೂ ಕೇರ್ ಮಾಡೋ ರೀತಿ ಆಗಲಿ, ಹೊರಗಡೆ ಸಮಾಜದ ಬಗ್ಗೆ ಯೋಚನೆ ಮಾಡೋ ರೀತಿ ಆಗಲಿ, ಅದನ್ನೆಲ್ಲ ನೋಡಿದಾಗ ಒಂದು ರಕ್ಷಿತನಂಥ ವ್ಯಕ್ತಿನ ಗೆಲ್ಲಿಸೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ನಿಸ್ತಾ ಇದೆ. ಅದು ಯಾರನ್ನು ಗೆಲ್ಲಿಸ್ತಾರೋ ಯಾರನ್ನು ಬಿಡ್ತಾರೋ ಅದು ಕರ್ನಾಟಕದ ಜನತೆಗೆ ಬಿಟ್ಟಿದ್ದು. ಕರ್ನಾಟಕದ ಜನತೆ ಕರ್ನಾಟಕ ಜನತೆ ಅಂತ ಮಾತ್ರ ಹೇಳಬೇಡಿ, ಯಾಕೆಂದರೆ ಈ ಎಪಿಸೋಡನ್ನ ನಾನು ನಿನ್ನೆ ಎಪಿಸೋಡಲ್ಲಿ ನಾನೆಲ್ಲ ವಿಚಾರಗಳನ್ನ ಹೇಳಿದ್ದೀನಿ. ಪ್ರತಿಯೊಬ್ಬರು ಬಿಗ್ ಬಾಸನ್ನ ನೋಡ್ತಾರೆ. ಭಾಷೆ ಇಂಪಾರ್ಟೆಂಟ್ ಅಲ್ಲ, ಭಾವನೆ ಇಂಪಾರ್ಟೆಂಟು. ಅರ್ಥ ಆಗಿಲ್ಲ ಅಂದರೂ ನಾವು ಹಿಂದಿ ಸಿನಿಮಾಗಳನ್ನಾಗಲಿ, ತೆಲುಗು ಸಿನಿಮಾ ಆಗಲಿ, ಮರಾಠಿ, ತಮಿಳು ಎಲ್ಲದನ್ನು ನೋಡ್ತೀವಲ್ವ, ಆ ಥರ ಇದು ಕೂಡ ಬಿಗ್ ಬಾಸ್ ಕೂಡ ಒಂದು ಸಪೋರ್ಟ್ ಮಾಡೋರು ಒಳ್ಳೆ ಒಂದು ಆಟನ ಸಪೋರ್ಟ್ ಮಾಡಬೇಕು ಅಂದರೆ ಪ್ರತಿಯೊಂದು ಭಾಷೆಯವರು ಮಾಡ್ತಾರೆ. ನಾನು ಹಾಕೋ ಈ ವಿಡಿಯೋನೇ ಎಷ್ಟೊಂದು ದೇಶದ ಜನರು ನೋಡ್ತಾ ಇದ್ದಾರೆ ಅಂತ ನನಗನ್ಸಿದೆ, ನೋಡಿದ್ದಾರೆ. ಹಾಗಿರುವಾಗ ಕೇವಲ ಕರ್ನಾಟಕದ ಜನತೆ ಅಲ್ಲ, ಎಲ್ಲರೂ ರಕ್ಷಿತನ ಇಷ್ಟಪಡ್ತಾ ಇದ್ದಾರೆ.
ಓಟ್ ಹಾಕಿ, ರಕ್ಷಿತಾಗೆ ಓಟ್ ಹಾಕಿ. ಇನ್ನೇನು ಮೂರೇ ಮೂರು ದಿವಸ, ಇವತ್ತು ಗುರುವಾರ, ಶುಕ್ರವಾರ ಆಗೋಗುತ್ತೆ. ಶುಕ್ರವಾರ ಶನಿವಾರ ಎಪಿಸೋಡ್ ಎಲ್ಲ ಮುಗಿದೋಗುತ್ತೆ ಅಂತ ಅನಿಸುತ್ತೆ. ಯಾರು ವಿನ್ನರ್ ಅಂತ ಭಾನುವಾರ ಗೊತ್ತಾಗುತ್ತೆ ಅನಿಸುತ್ತೆ. ಎಷ್ಟು ಬೇಗ ಮುಗಿದೋಯ್ತಲ್ವ ಬಿಗ್ ಬಾಸು. ನಿಮ್ಮ ಓಟ್ಗಳನ್ನ ಹಾಕಿ, ನಿಮಗಿಷ್ಟ ಆಗೋರಿಗೆ ಹಾಕಿ, ನಾವೇನು ಬೇಡ ಅಂತ ಹೇಳಲ್ಲ. ಆದರೆ ರಕ್ಷಿತಾ ವ್ಯಕ್ತಿತ್ವದ ಆಟ, ವ್ಯಕ್ತಿತ್ವದ ಆಟ, ಬಿಗ್ ಬಾಸ್ ವ್ಯಕ್ತಿತ್ವದ ಆಟ. ರಕ್ಷಿತನ ವ್ಯಕ್ತಿತ್ವ ಏನು ಅಂತ ಎಲ್ಲರೂ ನೋಡಿದೀವಲ್ವ, ಅದಕ್ಕೆ ರಕ್ಷಿತಾಗೆ ವೋಟ್ ಮಾಡಿ. ಆ ಮೀನುಗಾರರಿಗೆ, ಯಾರೋ ಒಬ್ಬರಿಗೆ, ಯಾವುದೋ ಒಂದು ಸಮುದಾಯ, ಯಾವುದೇ ಒಂದು ಗ್ರೂಪಿಗೆ ರಕ್ಷಿತನಿಂದ ಉಪಯೋಗ ಆಗೇ ಆಗುತ್ತೆ ಬಿಗ್ ಬಾಸ್ ಗೆದ್ದರೆ. ಇಷ್ಟು ಜನ ಬಿಗ್ ಬಾಸಲ್ಲಿ ಅಷ್ಟೊಂದು ಫುಡ್ಡು, ನಾನ್ ವೆಜ್ಗಳನ್ನೆಲ್ಲ ತಿಂದಿರ, ಯಾವತ್ತಾರು ಯಾರ ಬಗ್ಗೆನಾರು ಒಬ್ಬರಾರು ಮಾತಾಡಿದಾರ ಅಲ್ಲಿ? ಕುರಿಗಾಯೋರ ಬಗ್ಗೆ ಆಗಲಿ, ಪ್ರತಿಯೊಂದು ಫುಡ್ ರೈತರ ಬಗ್ಗೆ ಆಗಲಿ, ಯಾರೂ ಏನೂ ಮಾತಾಡಿಲ್ಲ ಅಲ್ಲಿ. ವಿಶ್ಗಳನ್ನು ಕೇಳಿದಾಗ ಕೂಡ ನನಗೇನು ಬೇಕೋ ನನ್ನ ಸ್ವಾರ್ಥ ನೋಡಿದ್ದಾರೆ ಬಿಟ್ಟರವರು. ರಕ್ಷಿತಂದರ ಯೋಜನೆ ಯಾರಿಗೂ ಬಂದಿಲ್ಲ ಅಲ್ಲ ಅಲ್ಲಿ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು, ಯಾರು ಗೆಲ್ಬಹುದು ಗೆಸ್ ಮಾಡಿ. ಇನ್ನು 2 ದಿವಸನ ಸರಿಯಾಗಿ ಓಟ್ಗಳನ್ನು ಮಾಡಿ ಒಂದು ಒಳ್ಳೆ ವ್ಯಕ್ತಿತ್ವ ಹೊರಗಡೆ ಬರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಮತ್ತೊಂದು ಸಲ ಸುಗಮ ಕ್ರಿಯೇಷನ್ ಕಡೆಯಿಂದ. ನಾನು ಈ ಹೇಳ್ತಾ ಇರೋ ರಿವ್ಯೂನ ನೀವು ಇಷ್ಟಪಟ್ಟು ಲೈಕ್ ಮಾಡಿದ್ದೀರಿ, ಶೇರ್ ಮಾಡಿದ್ದೀನಿ. ನೀವು ಹಾಕಿರೋ ಕಾಮೆಂಟ್ಗಳನ್ನು ನಾನು ಇಲ್ಲಿ ಪಕ್ಕದಲ್ಲಿ ನೋಡಿ ಎಲ್ಲ ಹಾಕಿರ್ತೀನಲ್ವ. ನಿಜವಾಗ್ಲೂ ಖುಷಿ ಆಯಿತು ನನಗೂ ಕೂಡ. ನೋಡೋಣ ನಾಳೆ ಇವತ್ತಿನ ಎಪಿಸೋಡಲ್ಲಿ ಏನಾಗ್ಬೋದು ಅಂತ. ಇವತ್ತಿನ ಎಪಿಸೋಡಲ್ಲಿ ಬಿಗ್ ಬಾಸ್ ಮನೆಗೆ ರಾಣಿ ಅನ್ನೋ ಸೀರಿಯಲ್ ತಂಡ ಒಳಗಡೆ ಬಂದಿರೋ ಥರ ಇದೆ. ಆ ರಾಣಿ ಅನ್ನೋ ಹುಡುಗಿ ಒಂದು ಹಾಡು ಹಾಡಿದ್ದಾರೆ ಅಷ್ಟೇ ಪ್ರಮೋದಲ್ಲಿ ತೋರಿಸಿರೋದು. ಇದು ಪ್ರತಿ ಸಲ ಮಾಮೂಲಿ ಅಲ್ವಾ, ಸೀರಿಯಲ್ ಅವರೊಬ್ಬರನ್ನ ಕಳಿಸ್ತಾರೆ ಒಳಗಡೆ. ಇನ್ನು ನೆಕ್ಸ್ಟ್ ಬಿಗ್ ಬಾಸ್ ಮುಗಿದ ಮೇಲೆ ಸೀರಿಯಲ್ಗಳೇ ಅಲ್ವಾ ಬರ್ತಾ ಇರೋದು. ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much. ರಕ್ಷಿತಾಗೆ vote ಮಾಡೋದನ್ನು ಮರಿಬೇಡಿ.